ಮಾಡ್ತಾ ಇದ್ದೀವಿ. ಬಸವಣ್ಣನಿಗೆ ಯಾವುದೇ ಥರ ದೃಷ್ಟಿ ಆಗದಂತೆ ಅನುಗ್ರಹ ಮಾಡಬೇಕು.
ಧರ್ಮಸ್ಥಳದಲ್ಲಿ sringeri ಶಾರದಾ ಪೀಠದ ಶ್ರೀ ವಿದ್ಯಾಚೌಡೇಶ್ವರಿ ದೇವಸ್ಥಾನದ ಬಸವಣ್ಣ ಭೇಟಿ ಕೊಟ್ಟಾಗ ಮೊದಲು ಅದು ಹೋಗಿದ್ದು ಅಣ್ಣಪ್ಪನ ಸ್ವಾಮಿ ಸನ್ನಿಧಾನಕ್ಕೆ. ತದನಂತರ ಬಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ಹಾಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಗಡೆಯವರ ಕುಟುಂಬಕ್ಕೆ ಆಶೀರ್ವಾದವನ್ನ ಮಾಡಿದಂತ ಒಂದು ಪವಾಡವನ್ನ ಹಿಂದಿನ ಸಂಚಿಕೆಗಳಲ್ಲಿ ನೋಡಿದಿರಿ. ತದನಂತರ ಹಂಗರಹಳ್ಳಿ ಬಸವಣ್ಣ ಏನಿದೆ ಅದು ಹೊರಟಿದ್ದು ಜಗದ್ಗುರುಗಳ ದರ್ಶನಕ್ಕೆ ಶೃಂಗೇರಿಗೆ. ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದ ಚತುರನಾಮ್ನಾಯ ಪೀಠಗಳು ಅಂತ ಏನ್ ಹೇಳ್ತೀವಿ, ಭಾರತದ ಅತ್ಯಂತ ಪವಿತ್ರ ನಾಲ್ಕು ಪೀಠಗಳು, ಅದರಲ್ಲಿ ಒಂದಾಗಿರ್ತಕ್ಕಂಥ sringeri ಶಾರದಾ ಪೀಠ ಅತ್ಯಂತ ಶ್ರೇಷ್ಠವಾದಂಥ ಪೀಠ. ಅಲ್ಲಿಯ ಜಗದ್ಗುರುಗಳ ದರ್ಶನಕ್ಕೆ ಹೊರಟಂತ sringeri ಶಾರದಾ ಪೀಠದ ವಿದ್ಯಾಚೌಡೇಶ್ವರಿ ದೇವಸ್ಥಾನದ ಬಸವಣ್ಣ ಹಾಗೂ ಕವಣಾಪುರದ ಬಸವಣ್ಣ, ಈ ಎರಡೂ ಬಸವಣ್ಣಗಳಿಗೆ ಜಗದ್ಗುರುಗಳಾದಂಥ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳಿಂದ ಒಂದು ಗೌರವ ಪಟ್ಟ ಸಿಗತ್ತೆ. ಏನದು ಗೌರವ ಪಟ್ಟ ಅಂತ ಹೇಳಿದ್ರೆ, ಇನ್ಮೇಲೆ ಕವಣಾಪುರದ ಬಸವಣ್ಣ, ಹಂಗರಳ್ಳಿ ಬಸವಣ್ಣ ಈ ತರ ಹೇಳ್ಬೇಡಿ, ಬಸವಣ್ಣನಿಗೆ ರಾಮ ಲಕ್ಷ್ಮಣ ಅಂತ ಹೇಳಿ ಒಂದು ಗೌರವ ಪಟ್ಟವನ್ನ, ಬಿರುದಾಂಕಿತವನ್ನ ಆಶೀರ್ವಾದ ಮಾಡ್ತಾರೆ. ಇದು ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳ್ಬೋದು. sringeri ಶಾರದಾ ಪೀಠದ ವಿದ್ಯಾಚೌಡೇಶ್ವರಿ ದೇವಸ್ಥಾನದ ಬಸವಣ್ಣನಿಗೆ ಲಕ್ಷ್ಮಣ ಅಂತಲೂ ಹಾಗೆ ಕರುಣಾಪುರದ ಬಸವಣ್ಣಗೆ ರಾಮ ಅಂತಲೂ ಬಿರುದಾಂಕಿತವನ್ನ ನೀಡಿ ಆಶೀರ್ವಾದ ಮಾಡಿದಂತ ಜಗದ್ಗುರುಗಳು. ಜಗದ್ಗುರುಗಳ ದರ್ಶನದ ನಂತರ ಬಸವಣ್ಣಗಳು ಹೊರಟಿದ್ದು ತಾಯಿ ಶಾರದಾಂಬೆಯ ದರ್ಶನಕ್ಕೆ. ಶಾರದಾಂಬೆಯ ದರ್ಶನ ಮುಗಿಸಿ ಅಲ್ಲಿಂದ ನಿರ್ಗಮಿಸಿದ್ದು.
ಸಂಬಂಧಪಟ್ಟವ್ರು ಮಾತ್ರ ಬರ್ಬೇಕು, ದಯಮಾಡಿ ಉಳಿದಂಥವ್ರಿಗೆ ಗುರುಗಳ ದರ್ಶನ.
ಅಲ್ಲಿ ಮೂಲ ಹಿಂದೆ ಬಸವಣ್ಣ. ಏನೇ ಮಾಡಿದ್ರು ಇದೇ ಥರ ಪತ್ರಿಕೆಗಳು. ಕೆಳದಿಯ ಗದ್ದಿಗೆಯ ಪಟ್ಟಣ ಅಂತ ಆ ಕ್ಷೇತ್ರನ ಯಾವಾಗಲೂ ತಮ್ಮ ಪಾದದ ಕೆಳಗಡೆ ಇಟ್ಟು ನಾವು ಯಾವಾಗಲೂ ಆ ಕ್ಷೇತ್ರಕ್ಕೆ ಅನುಗ್ರಹ ಮಾಡ್ತಾ ಇರಬೇಕು. ನಿತ್ಯವೂ ನಾವು ಗುರು ಪ್ರಾರ್ಥನೆಯಿಂದಲೇ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಬಸವಣ್ಣನಿಗೆ ಯಾವುದೇ ಥರ ದೃಷ್ಟಿ ಆಗದಂತೆ ಅನುಗ್ರಹ ಮಾಡಬೇಕು. ಅಮ್ಮನವರ ದೇವಸ್ಥಾನ ಕೆ ಜಿ ದೇವಪಟ್ಟಣ ಅಂತ ನಾವು ಹೋದ್ಸರಿ ಬಂದಾಗ ಕೇಳಿದ್ರಿ, ಕೆ ಜಿ ಅಂದ್ರೆ ಏನು ಅಂತ. ಕೆಳದಿಯ ಗದ್ದಿಗೆಯ ಪಟ್ಟಣ ಅಂತ. ಕೆಳದಿಯ ಕಾಲದಲ್ಲಿ ವಿದ್ಯಾಚೌಡೇಶ್ವರಿ ಅಮ್ಮನವರನ್ನ ದಕ್ಷಿಣ ಕಾಳಿ ಅಂತ ಆರಾಧನೆ ಮಾಡ್ತಾ ಇದ್ರು. ನಾವು ಬಂದ ಮೇಲೆ ದಕ್ಷಿಣ ಕಾಳಿ ಅಂದ್ರೆ ಕಾಡು, ಜನ ಹೆದರ್ತಾರೆ ಅಂತೇಳಿ ವಿದ್ಯಾ ಚೌಡಿ ಈಶ್ವರಿ ಅಂತ ಅಮ್ಮನವರಿಗೆ ನಾಮಕರಣ ಮಾಡಿದ್ರು. ಅದು ತಾವು ಹೋದ್ಸಲಿ ಬಂದಾಗ ನಾನು ಮಾತಾಡ್ತೀನಿ ಅಂತ.
ಹ್ಮ್ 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 ನಾನು ಹ್ಮ್ ಓ ಎರಡು ಅಲ್ಲಿ.
ಅದು ಕವಲಾಪುರ ಅಂತ ಬಸವೇಶ್ವರ ದೇವಸ್ಥಾನ ಇದೆ, ಅದು ಬಸವಣ್ಣ, ಅದು ಅಮ್ಮನವರು.
ಹ್ಮ್ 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 ಹ್ಮ್. ಓಹೋ. ಅದಕ್ಕೆ ಎಲ್ಲಿ ಕೊಡಿ, ಅದು ಕೊಡು. ಹಾಂ, ಕೊಟ್ಟಿದ್ದಾರಾ? ಹಾಂ. ಹ್ಞೂ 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 ಹಾಂ, ಹ್ಞೂ
ಅವ್ನು ಬೆಳಗ್ಗೆ ಎರಡು ಗಂಟೆಗೆ ಅಲ್ಲಿ ನಿಂತು ಇಲ್ಲಿವರೆಗೂ ನಿಂತೇ ಇದ್ದಾರೆ.
ಹಾಂ ಹಾಂ, ಸರಿ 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 ಸರಿ. ಹ್ಞೂ.
ಮೊನ್ನೆ ಬಂದಿತ್ತಂದ್ರೆ ಯಾರಿಲ್ಲ.
ಹಾಂ ಹಾಂ, ಅದು ಅನ್ಸುತ್ತಾ ಇಲ್ಲಿ. ಹಾಂ, ಸರಿಯಾಗಿ ಸರಿಯಾಗಿ.
ಕಿವಿ
ಓಂ.
ಬಾ. ಇಲ್ಲ ಅಕ್ಷರ. ಓಂ.
वा एतस्य राज्यमादत्ते यो राजा सम्राज्यो वा सोमेन यजते एव वामेतानि हवींषि भवन्ति एतावन्तो वै देवानागुं स्वाहा देवास्मै समान् प्रयच्छन्ति तेन पुनः सुवन्ते राज्याय देवसो राजा भवति।
ಆ ಕಡೆ. ಹ್ಞೂ ಎಷ್ಟು ವರ್ಷ ಆಯ್ತು ನೀವು ಕೂತ್ಕೊ?
ಹರ ಹರ ಮಹಾದೇವ್.
ಹದಿನೈದು ಒಂಬತ್ತು ವರ್ಷ, ಇವನಿಗೆ ನಾಲ್ಕು ವರ್ಷ ಎಂಟು ತಿಂಗಳು.
ಒಂಬತ್ತು ವರ್ಷ. ನಾಲ್ಕು ವರ್ಷ. ಹ್ಞೂ
ಆ ಒಂದು ಕವಣಾಪುರ ಅಂತ ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಇವ್ರು ಇರ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಎಲ್ಲೇ ಕಾರ್ಯಕ್ರಮ ಹೋಗ್ಬೇಕಾದ್ರೆ ಇಬ್ಬರು ಜೊತೆಲಿ ಹೋಗ್ತಾರೆ, ಜೊತೆಲಿ ಬರ್ತಾರೆ. ಏನಾದ್ರು ಊರ ಅಂತ ಅವಾಗ ಏನು ಮಾಡ್ತಾರೆ, ಹೋಗಿ ಯಾರನ್ನ ಬೇಕು ಇವರೇ ಸೆಲೆಕ್ಷನ್ ಮಾಡಿ ದೇವಸ್ಥಾನದೊಳಗೆ ತಳ್ತಾರೆ, ಇನ್ನು ಮುಂದೆ ನೀನೇ ಈ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಈ ಆಸ್ತಿ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಜೆ ಸಿ ಬಿ ನಿಲ್ಲಿಸ್ಕೊಂಡು ಟ್ರೆಂಚ್ ಹೊಡೆಸಿ ಜಾಗ ಬಿಡಿಸ್ಬಿಟ್ಟು.
ಬೇಡವಾ? ಸಾಕಾ? ಸಾಕು ಸಾಕಾ?
ಅವನೇನು ತಿಂದಿಲ್ಲ ಗುರುಗಳೇ, ಇನ್ನ ಏನೂ ತಿಂದಿಲ್ಲ, ಇನ್ನ ನೀರು ಕೊಟ್ಟಿದ್ದೀವಿ, ನೀರು ಕುಡ್ದಿಲ್ಲ.
ಹ್ಞೂ ಹಾಂ ಮತ್ತೆ ಹಾಂ ಹಾಂ ಸರಿ ಸರಿ, ಸಾಕು ಪಾಪ. ಹ್ಞೂ ಓಂ ಓಂ ಓಂ. ಹ್ಞೂ ಹ್ಞೂ ಇದು ಅಲ್ಲಿಂದ ಎಷ್ಟು ದೂರ ಆಗ್ತದೆ?
ಮಠದಿಂದ ಒಂದು ನಲ್ವತ್ತು ಕಿಲೋಮೀಟರ್ ರಾಮನಗರ.
ಯಾವ ಕಡೆಗೆ? ರಾಮನಗರ.
ಊರವ್ರಿಗೆ ಗೊತ್ತಿರಲ್ಲ, ಅಲ್ಲಿ ಕರ್ಕೊಂಡು ಹೋದ್ರೆ ಇದೇ ದೇವಸ್ಥಾನ ಇತ್ತು, ಹಿಂದೆ ಏಳ್ನೂರು ವರ್ಷದಲ್ಲಿ ಎಂಟುನೂರು ವರ್ಷದಲ್ಲಿ ಬಾವಿ ಇತ್ತು ಅಂತ ಮೂಲ ದಾಖಲೆಗಳನ್ನೆಲ್ಲ ಪತ್ತೆ ಹಚ್ತಾನೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಅದನ್ನೆಲ್ಲ ತೋರಿಸ್ತಾನೆ. ಸರಿ ಸರಿ ಸರಿ
ಹಂಗಾಗಿ ಇವಾಗ ಗ್ರಾಮದಲ್ಲಿ ಏನು ಮಾಡ್ತಾರೆ, ಏನೇ ಕಷ್ಟ ಸುಖ ಬಂದ್ರೂ ಸ್ವಾಮಿ ಹತ್ರ ಬಂದು ಪಾದ ಕೇಳ್ತಾರೆ.
ಸರಿ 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 ಸರಿ.
ಮೊನ್ನೆ ಧರ್ಮಸ್ಥಳಕ್ಕೂ ದಯ ಮಾಡಿಸಿದ್ರು.
ಹ್ಞೂ ಹ್ಞೂ ಧರ್ಮಸ್ಥಳಕ್ಕೆ?
ಧರ್ಮಸ್ಥಳಕ್ಕೂ ಹಾಂ ಅಲ್ಲಿ ಹೋದಾಗ ಮೊದಲು ದೇವಸ್ಥಾನದೊಳಗಡೆ ಹೋಗಲಿಲ್ಲ ಸ್ವಾಮಿಗಳನ್ನ, ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಹತ್ಬಿಟ್ರು.
ಹಾಂ, ಧರ್ಮಸ್ಥಳಕ್ಕೆ. ಹ್ಞೂ ಹ್ಞೂ ಓಹೋ.
ಆ ಬೆಟ್ಟದಿಂದ ಬಂದು ಆಮೇಲೆ ಇಲ್ಲಿ ಬಂದು ಇವ್ರಿಗೆ ಅಪ್ಪಣೆ ಕೊಟ್ಬಿಟ್ಟು ಆಮೇಲೆ ತಮ್ಮ ಭಾವಚಿತ್ರ ಮತ್ತು ಮಹಾಸನ್ನಿಧಾನ ಭಾವಚಿತ್ರನ ದೇವ್ರ ಮನೇಲಿ ಇಡಿಸಿ ಇಲ್ಲಿ ನಿತ್ಯ ಪೂಜೆ ಆಗಬೇಕು ಗುರುಗಳದು ಅಂತ ಆಜ್ಞೆ ಮಾಡಿ ಆಮೇಲೆ ಪಾದ ಕೊಟ್ಟು ಆಮೇಲೆ ಮಂಜುನಾಥನ ಸನ್ನಿಧಾನಕ್ಕೆ ಹೋದ್ರು.
ಹ್ಞೂ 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 ಸರಿ ಸರಿ ಸರಿ. ಹ್ಞೂ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇನ್ನ
ಹೇಗೆ ಮಾಡಿದರೆ ಖುಷಿ ಅದಕ್ಕೆ. ಚೆನ್ನಾಗಿದೆಯಾ? ಹಾಗೆ ಮಾಡಿದ್ರೆ ಹೌದು, ಅದಕ್ಕೆ ಹಾಗೆ ಮಾಡಿಬಿಟ್ರೆ ಮತ್ತೆ ಅಷ್ಟೇ ಚೆನ್ನಾಗಿರುತ್ತೆ. ಏನು ಮಾಡೋದು?
ಹಂಗೆ ನಿಂತ್ಬಿಟ್ಟ.
ಖುಷಿ. ಹ್ಞೂ ಚೆನ್ನಾಗಿದೆಯಾ?
ಹ್ಞೂ ಹ್ಞೂ
ಇವನು ಹದಿನೈದು ವರ್ಷದಿಂದ ಮಠದಲ್ಲೇ ಸೇವೆ ಮಾಡ್ತಾ ಇದ್ದಾನೆ.
ಹ್ಞೂ ಆಯ್ತು. ಹ್ಞೂ ಹ್ಞೂ ಒಳ್ಳೆ ಚಿತ್ರ ಇದ್ರೆ ಚೆನ್ನಾಗಿರುತ್ತೆ ಇಂಪಾರ್ಟೆಂಟ್.
ಸುಮ್ಮನೆ
ಹ್ಞೂ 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 ಅದೆಲ್ಲದನ್ನು ಅದೇ ಥರ ಮಾಡಿಸಿ.
ಇಟ್ಕೋಬೇಕು ಪಾತ್ರೆಗಳು ಏನಿದೆ ಅದೇ ಥರ ನೋಡಿ ಒಂದಷ್ಟು ಮಾಡಿಸ್ತೀವಿ.
ಸರಿ.
ದರ್ಗಾ ಗಣಪತಿ ಅಮ್ಮನವ್ರ
ಅಮರಾವತಿ.
ಇದು ಮಠದ ರಾಜಗೋಪುರ.
ಸರಿ.
ವಿಡಿಯೋ ಮಾಡಕ್ಕೆ.
ಅಲ್ಲಿ ಬಸವಣ್ಣ, ಅದು ಹಿಂದೆ ಇರೋದು, ಅಲ್ಲಿ ಬಸವಣ್ಣ ಅವನು.